ಸರಿ ಇಲ್ಲ ಬಜಾರ್ ಆಗ್ಬೋದು ಆಮೇಲೆ ಅದ್ ಬರ್ತಾ ಸುಮಾರು ಒಂದು ಮೂರ್ ಸಿನಿಮಾ ನಾಲ್ಕನೇ ಸಿನಿಮಾ ಬಟ್ ನಾನ್ ನೋಡ್ದಂಗೆ ಒಂದು ನಾವೆಲ್ಲರೂ ಆಕ್ಚುಲಿ ಇವೆಲ್ಲ ಏನು ಟ್ರೈಲರ್ ನೋಡಿದಿರ ತುಂಬಾ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆಕ್ಚುಲಿ ಒಂದು ತುಂಬಾ ಒಂದು ತಾಯಿ ಸೆಂಟಿಮೆಂಟ್ ತಾಯಿ ಎಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಎಲಿಮೆಂಟ್ ನಾವು ಫಸ್ಟ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಅದ್ ಮುಗಿದ್ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು ಮುಗಿದ ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಹೌದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ನಾವು ಅಂತ ಸೊ ಆ ಒಂದು ಸಿನ ಆಮೇಲೆ ನನ್ಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಆಮೇಲೆ ಮುಧುರಕ್ಷ ನಾನು ಯಾವಾಗ್ಲೂ ಹೇಳ್ದೆ ನಾನು ಅವತ್ತು ಏನು ಟ್ರೈಲರ್ ನಾನು ಹೇಳಿದೆ ತುಂಬಾ ಒಳ್ಳೆಯ ಸಾಂಗ್ ಅಂದ್ಮೇಲೆ ಮೆಲೋಡಿಗಳು ತುಂಬಾ ಚೆನ್ನಾಗಿದೆ ಬಟ್ ಧನ್ವೀರ ಸ್ಕ್ರೋನ್ ಅಪ್ ಆಕ್ಚುಲಿ ಮೂರ್ ಸಿನಿಮಾಗ್ ನಾಲ್ಕನೇ ಸಿನಿಮಾಗೆ ಆಕ್ಚುಲಿ ಬೇರೆ ತರ ಧನ್ವಿರ್ ನಾವು ಕಾಣಿಸ್ತೀವಿ ಅದಲ್ದೇನೆ ಫೈಟ್ಗಳನ್ನ ತುಂಬಾ ಚೆನ್ನಾಗಿ ಅಂದ್ರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಆಕ್ಚುಲಿ ಫೈಟ್ ಗಳೇನು ಅನ್ಕೊಳ್ತೀವಿ ಒಡಿ ಬಡಿ ಇದೆಲ್ಲ ಅವ್ನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕಂದ್ರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲ್ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಯಾವಾಗ ಹೇಳ್ತಾ ಇರ್ತೀನಿ ಕಾಲ್ ತುಂಬ ಚೆನ್ನಾಗಿ ಯೂಸ್ ಮಾಡ್ರೆ ಯಾಕಂದ್ರೆ ಉದ್ದಕ್ಕಿರೋರ್ಗೆ ಆಕ್ಚುಲಿ ಅಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಅಂತ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ಮೇಲೆ ಒಂದು ತುಂಬ ಒಳ್ಳೆ ಮೋರ್ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಎಲ್ಲಾ ಕರ್ನಾಟಕ ಜನತೆ ಹತ್ರ ವಾಮನ ಅಂದ್ರೆ ಏನು ಅವನೊಂದು ಭಿಕ್ಷೆ ಬೇಡಕ್ಕೆ ಬಂದಂತ ಹುಡ್ಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬಿಡ್ತಾನೆ ಸೊ ಮೂರ್ ಹೆಜ್ಜೆ ನೀನು ಎಲ್ಲರೂ ಹಿಡ್ಕೊ ಅಂತ ಹೇಳ್ತಾರೆ ಅಲ್ಲಿ ಇಡ್ತಾನೆ ಇಲ್ಲಿ ಇಡ್ತಾನೆ ಎಲ್ಲಿ ಹೆಜ್ಜೆ ಇಡ್ಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾರ ಅದು ಕನ್ನಡ ಜನತೆ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಸೊಮ್ಮೆ ರೀಸೆಂಟ್ ಆಗಿ ರಾಯಲ್ ಸಿಂಹಾ ನೋಡಿದ್ರಿ ಈಗ ಎಣ್ಣೆ ತಮ್ಮ ಧನ್ವೀರ್ ಅವ್ರ ಮೊಮ್ಮನ ಸಿನಿಮಾ ನೋಡಿದ್ರೆ ಇಬ್ಬರ ಕಾಂಬಿನೇಷನ್ ಸಿನಿಮಾ ಯಾವಾಗ ಬರ್ಬೋದು ಸರಿ ಇಲ್ಲ ಅದಕ್ಕೆ ಒಂದೊಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನು ಮಾಡೋದಾಗ್ಲಿ ಇಲ್ಲ ಚಿಕ್ಕನ ಮಾಡೋದಾಗ್ಲಿ ಇಲ್ಲ ರನ್ವೀರ್ ಮಾಡೋದಾಗ್ಲಿ ಇಲ್ಲ ಆದ್ಮೇಲೆ ಒಂದೊಳ್ಳೆ ಕಥೆ ಬರಬೇಕು ಸುಮ್ನೆ ಓಹ್ ಧನ್ಯರ್ ನಂಗೆ ಗೊತ್ತು ಧನ್ವ್ಯಂಗ್ ಮಾಡೋದು ನಾವು ಆಕ್ಚುಲಿ ಒಂದ್ ಪದನೂ ಕೇಳಲ್ಲ ಕದನೂ ಕೇಳಲ್ಲ ಧನ್ವರು ಮಾಡ್ತಾರೆ ಆಕ್ಚುಲಿ ಏನು ನಮ್ಮ ಚಿಕ್ಕಣ್ಣನೂ ಮಾಡ್ತಾರೆ ಆದ್ರೆ ಅವರಿಬ್ಬರು ಆಕ್ಚುಲಿ ನ್ಯಾಯ ಒದಕ್ಸ್ ಒಬ್ಬ ಡೈರೆಕ್ಟ್ರು ಆತರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಏನ್ ಹೇಳ್ತಿರ ಅವತ್ತು ಹೇಳ್ತಾ ಇರೋದು ಇವತ್ತು ಅಂದ್ರೆ ನಾವು ಮಾಡೋದ್ ಕನ್ನಡ ಸಿನಿಮಾ ನಾವು ಆಕ್ಚುಲಿ ಯಾವುದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾರ ಇಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾರೆ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ ಗಳಿಗೆ ಇಲ್ಲಿರೋ ಸಿನಿಮಾ ನಾವು ಮಾಡ್ತೀವಿ ಸಂಗೀಸ್ ಮೀರಲ್ಲಿ ನಿಮ್ ಫಿಲಂಗೆ ಅಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸ್ ಏನ್ ಹೋಲ್ಕೆ ನೋಡಿ ಈ ಫಿಲಮ್ ನಿಂಗ್ ಮಾಡ್ಬೇಕಾಯ್ತು ನಾನು ಕೂಡ ನಾವ್ ಏನಾದ್ರು ಈ ಫಿಲಂ ನೋಡಕ್ ಲವ್ ತುಂಬಾ ಚೆನ್ನಾಗಿ ಆಕ್ಚುಲಿ ಆತರ ಲವ್ ನಾವು ಅಂತ ತುಂಬಾ ಇಷ್ಟಪಡ್ತೀವಿ ಬಟ್ ಯಾರೋ ಆತರ ಲವ್ ಮಾಡಕ್ ಕೊಡ್ತಾರಲ್ಲ ಸಾಂಗ್ ನನಗೆ ಈ ಸಾಂಗ್ ಕೊಟ್ಟಿಲ್ಲ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಅಲ್ಲ ಅಂದ್ರೆ ಮುದುರಾಕ್ಷ ತುಂಬಾ ಚೆನ್ನಾಗಿದೆ ನಾವ್ ಯಾರು ಯೋಚನೆ ಮಾಡಿದ್ರೆ ನಿಮ್ ಆಗಿದೆ ಸರ್ ಆಗಿದೆ ಯಾವಾಗ ತರ ಹೇಳಿದ್ರ ನಿಮ್ಮ ಮೈಕಿಗೆ ಆಕ್ಚುಲಿ ಮುದ್ರು ಅಷ್ಟೇ ಅಲ್ವಾ ಹಂಗಿದೆ ಸಿಂ ರಾಕ್ಷಸಿ ಹೇಳಿದ್ರೆ ಅವಕ್ಕೊಂದು ಖುಷಿ ಆಗುತ್ತೆ ಚೆನ್ನಾಗಿದೆ ಅಷ್ಟೇ